ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಮಂಗಳ ಶನಿ ಯುತಿ ಅರ್ಥಾತ್ ಮಂಗಳ ಶನಿ ಇಬ್ಬರು ಒಂದೇ ಮನೆಯಲ್ಲಿ ಇದ್ದರೆ ಅಥವಾ ಲಗ್ನದಿಂದ 1, 5, 9 ಈ ರೀತಿ ತ್ರಿಕೋನದ ಮನೆಗಳಲ್ಲಿ ಇದ್ದರೆ, ಅದು ಮಂಗಳನೂ ಇರ್ಬೋದು ಅಥವಾ ಶನಿನೂ ಇರ್ಬೋದು, ಭಲೆ ಒಟ್ಟಿಗೆ ಇಲ್ಲದೆ ಇರ್ಬೋದು, ಆದರೆ ತ್ರಿಕೋನದ ಮನೆಗಳಲ್ಲಿದ್ದರೆ. ತ್ರಿಕೋನದ ಮನೆಗಳು ಅಂತಂದರೆ ನಾವು ನಮಗೆ ಗೊತ್ತು 1 5 9 ಲಗ್ನದಿಂದ ಅಥವಾ 2 6 10, 3 7 11 ಅಥವಾ 4 8 12 ಮನೆಗಳು. ಈ ರೀತಿ ಇದ್ದರೆ ಅಥವಾ ಪರಸ್ಪರ ದೃಷ್ಟಿ ಇದ್ದರೆ, ತಮ್ಮ ತಮ್ಮ ಸ್ಥಾನವನ್ನು ಅದಲು ಬದಲು ಮಾಡಿದರೆ, ಅಂದರೆ ತಮ್ಮ ತಮ್ಮ ಮನೆ, ಈಗ ಶನಿ ಹೋಗಿ ಮಂಗಳನ ಮನೆಯಲ್ಲಿ, ಮಂಗಳ ಬಂದು ಶನಿಯ ಮನೆಯಲ್ಲಿ ಇರ್ತಕ್ಕಂಥದ್ದು, ಈ ರೀತಿಯದಿದ್ದರೆ ಈ ಮಂಗಳ ಒಂದು ಶನಿಯ ಪ್ರಭಾವವನ್ನು ವ್ಯಕ್ತಿಯ ಜೀವನದಲ್ಲಿ ಕಾಣ್ಬೋದು. ಇಲ್ಲಿ ಶನಿ ಅಂತಂದರೆ ಕರ್ಮಕಾರಕ, ಮಂಗಳ ಅಂತಂದರೆ ಬಹಳಷ್ಟು ಎನರ್ಜಿ ಉಳ್ಳಂತಹ ಗ್ರಹ. ಈಗ ಇಲ್ಲಿ ನಾವು ಏನು ಗಮನಿಸಬೇಕು, ಈ ರೀತಿ ಯುತಿ ಇದ್ದಾಗ ಮಂಗಳನ ಒಂದು ಕಾರಕತ್ವ ಏನು, ಶನಿಯ ಕಾರಕತ್ವ ಏನು, ಇದನ್ನು ಮೊಟ್ಟ ಮೊದಲು ಅರ್ಥ ಮಾಡ್ಕೊಳ್ತಕ್ಕಂಥದ್ದು. ಇಲ್ಲಿ ಹೇಗೆ ಒಂದು ಮನೆಯಲ್ಲಿ ಇಬ್ಬರು ಪರಸ್ಪರ ವಿರೋಧ ಇರುವಂತಹ ಸ್ವಭಾವದವರು ಒಟ್ಟಿಗೆ ಒಂದೇ ಮನೆಯಲ್ಲಿದ್ದರೆ ಹೇಗಿರುತ್ತೆ? ಈಗ ಮಂಗಳ ಅಂತಂದರೆ ಬಹಳ ಎನರ್ಜಿ ಉಳ್ಳಂಥ ಗ್ರಹ. ಭಾಳ ಮಂಗಳ ಅಂತಂದರೆ ನಾವು ಸಹೋದರ ಅಂತ ಹೇಳ್ತೀವಿ, ಅಂದರೆ ಯಂಗ್ ಇರ್ತಕ್ಕಂಥದ್ದು. ಅದರ ಜೊತೆಯಲ್ಲಿ ಮಂಗಳ ಆ್ಯಕ್ಷನ್, ಯಾವತ್ತೂ ಏನಾದರೂ ಕೆಲಸಕ್ಕೆ, ಜಗಳಕ್ಕೆ, ಹೋರಾಟಕ್ಕೆ ರೆಡಿ ಇರ್ತಕ್ಕಂತಹ ಗ್ರಹ. ಅದೇ ರೀತಿ ಮಂಗಳ ಅಂತಂದರೆ ಅಲ್ಲಿ ನಾವು ನೋಡ್ತೀವಿ ಬ್ಲಡ್ಗೆ ಕಾರಕ. ಹಾಗೆಯೇ ಮಂಗಳ ಅಂತಂದಾಗ ಅಲ್ಲಿ ಬರ್ತಕ್ಕಂಥದ್ದು ವ್ಯಕ್ತಿ ತನ್ನ ಜೀವನದಲ್ಲಿ ಯಾವತ್ತೂ ಒಂದು ಮಟೀರಿಯಲಿಸ್ಟಿಕ್ ಕಡೆಗೆ, ಅಂದರೆ ಪ್ರಾಪಂಚಿಕ ಸುಖದ ಕಡೆಗೆ ಇರ್ತಕ್ಕಂತಹ ಗ್ರಹ. ಅದೇ ಶನಿ ಅಂತ ಬಂದಾಗ ನಿಧಾನ ಮತ್ತು ಹಳೆಯ ಓಲ್ಡ್ ಆಗಿರ್ತಕ್ಕಂಥದ್ದು, ವಯಸ್ಸಾಗಿರ್ತಕ್ಕಂಥದ್ದು, ಹಾಗೆಯೇ ಬಹಳಷ್ಟು ಜೀವನದಲ್ಲಿ ಶಿಸ್ತಿನಿಂದ ಇರ್ತಕ್ಕಂತಹ ಗ್ರಹ. ಹಾಗೆಯೇ ಅದು ಕರ್ಮದ ಫಲವನ್ನು ಕೊಡ್ತಕ್ಕಂಥ ಕರ್ಮಕಾರಕ ಗ್ರಹ. ಈಗ ಈ ಎರಡು ವಿರುದ್ಧವಾದಂತಹ ಎನರ್ಜಿಯನ್ನು, ಶಕ್ತಿಯನ್ನು ಹೊಂದಿರತಕ್ಕಂತಹ ಗ್ರಹಗಳು ಒಟ್ಟಿಗೆ ಇದ್ದಾಗ ಹೇಗಿರುತ್ತೆ? ಮನುಷ್ಯರು ಹಾಗೆ ಅದೇ ಆ ರೀತಿ ಗುಣಗಳನ್ನ ಹೊಂದಿದಂಥವರು ಒಟ್ಟಿಗಿದ್ದಾಗ ಹೇಗಿರುತ್ತೆ, ಅದೇ ಥರ ಈ ಎರಡೂ ಗ್ರಹಗಳು ಒಟ್ಟಿಗಿದ್ದಾಗ ಆ ರೀತಿಯ ಒಂದು ಜೀವನದಲ್ಲಿ ಯಾವ ಗ್ರಹ ತುಂಬ ಪವರ್ಫುಲ್ ಇದೆಯೋ ಅದರ ಒಂದು ಪ್ರಭಾವವನ್ನು ಹೆಚ್ಚಿಗೆಯಲ್ಲಿ ಕಾಣ್ಬೋದು. ಆದರೆ ಇವೆರಡರ ಯುತಿ ಹೇಗೆ ಪರಿಣಾಮವನ್ನು ಬೀರುತ್ತೆ? ಅಲ್ಲಿ ಶನಿ ಕರ್ಮಕಾರಕ, ಮಂಗಳ ಜಗಳಕ್ಕೆ ಕಾರಕ. ವಿಶೇಷವಾಗಿ ಪ್ರೊಫೆಷನಲ್ಲಿ ಅಥವಾ ಅವರ ಉದ್ಯೋಗ ಕರಿಯರಲ್ಲಿ ಇದರ ಪ್ರಭಾವವನ್ನು ನಾವು ಚೆನ್ನಾಗಿ ಕಾಣ್ಬೋದು. ಈಗ ಮಂಗಳ ಶನಿ ಒಂದು ವೇಳೆ ಜೊತೆಯಲ್ಲಿದ್ದರೆ ಆಗ ವ್ಯಕ್ತಿಯ ಒಂದು ಜೀವನದಲ್ಲಿ ಅವರ ಉದ್ಯೋಗದಲ್ಲಿ ಈಗ ಬ್ಯಾಕ್ ಪುಲ್ಲಿಂಗ್ ಇರ್ಬೋದು, ಅಥವಾ ಇಲ್ಲ ಕಾಲು ಎಳಿತಾ ಇದ್ದಾರೆ ನನಗೆ ಅವರು ಅಂತ ಹೇಳೋದನ್ನು ಕೇಳಿರ್ಬೋದು, ಅಥವಾ ಜಗಳ, ಉದ್ಯೋಗದಲ್ಲಿ ಯಾರ್ದಾರ ಜೊತೆ ಸದಾ ಜಗಳ, ಅಥವಾ ಉದ್ಯೋಗದಲ್ಲಿ ಸದಾ ಏರಿಳಿತಗಳು, ಒಂದು ಸಡನ್ನಾಗಿ ಏನಾದರೂ ಚೇಂಜ್ ಆಗ್ತಕ್ಕಂಥದ್ದು. ಈ ರೀತಿ ಉದ್ಯೋಗದಲ್ಲಿ ವಿಶೇಷವಾದಂಥ ಏರಿಳಿತ, ಏರುಪೇರು ಬಹಳಷ್ಟು ಒಂದು ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆಗಳನ್ನು ಕಾಣಬಹುದಾಗಿದೆ. ಹಾಗಾದರೆ ಇದಕ್ಕೆ ವಿಶೇಷವಾಗಿ ಏನು ಮಾಡಬೇಕು? ಈಗ ಮಂಗಳ ಅಂತಂದರೆ ಟೆಕ್ನಿಕಲ್, ಹಾಗೆಯೇ ಟೆಕ್ನಿಕಲ್ ಫೀಲ್ಡು ಅಥವಾ ಸ್ಕಿಲ್, ತುಂಬ ಯಾವುದಾದ್ರೂ ಸ್ಕಿಲ್ಲನ್ನು ಉಪಯೋಗಿಸಿ ಮಾಡ್ತಕ್ಕಂತಹ ಫೀಲ್ಡ್ ಇರ್ಬೋದು, ಆ ಫೀಲ್ಡ್ ಇರ್ಬೋದು, ಡಿಫೆನ್ಸ್ ಇರ್ಬೋದು, ಮಿಲ್ಟ್ರಿ ಇರ್ಬೋದು, ಈ ರೀತಿ. ಅಥವಾ ಅವರು ಒಳ್ಳೆಯ ಒಂದು ಫಿಸಿಯೋಥೆರಪಿಸ್ಟ್ ಆಗಿರ್ಬೋದು. ಯಾಕೆ ಅಂತಂದರೆ ಮಂಗಳ ಶರೀರಕ್ಕೂ ಕಾರಕ. ಈ ರೀತಿಯ ಒಂದು ಫೀಲ್ಡಲ್ಲಿ ಅವರು ಕೆಲಸ ಮಾಡ್ತಾಯಿದ್ರೆ ತುಂಬ ಎತ್ತರಕ್ಕೆ ಕೊಂಡೊಯ್ಯುತ್ತೆ ಈ ಒಂದು ಮಂಗಳ ಶನಿ. ಅದು ಯೋಗವಾಗಿ ಪರಿಣಮಿಸುತ್ತೆ. ಅಂದರೆ ಅವರ ಉದ್ಯೋಗದಲ್ಲಿ ಒಳ್ಳೆಯ ರೀತಿಯ ಒಂದು ಹೆಸರನ್ನು ಮಾಡ್ತಾರೆ, ಮುಂದಕ್ಕೆ ಮೇಲಕ್ಕೆ ಹೋಗ್ತಾರೆ. ಆದರೆ ಅದೇ ಒಂದು ವೇಳೆ ಬೇರೆಯ ಉದ್ಯೋಗದಲ್ಲಿದ್ದು ಮಂಗಳನ ಕಾರಕತ್ವವನ್ನು ಜೀವನದಲ್ಲಿ ಅಳವಡಿಸ್ಕೊಂಡಿಲ್ಲ ಅಂತಂದರೆ ಉದ್ಯೋಗದಲ್ಲಿ ತುಂಬ ಏರಿಳಿತ, ಜಗಳ, ಹೆಚ್ಚು ಕಡಿಮೆ, ವಿಪರೀತತೆಯನ್ನು ನಾವಲ್ಲಿ ಕಾಣ್ಬೋದು. ಈಗ ಮಂಗಳ ಅಂತಂದರೆ ಏನು? ಭೂಮಿಗೆ ಕಾರಕ. ಶನಿ ಸಿಂಪಲ್ ಆಗಿರ್ತಕ್ಕಂತಹ ಗ್ರಹ, ವೈರಾಗ್ಯದ ಗ್ರಹ, ಹಾಗೆಯೇ ಜೊತೆಗೆ ಏನು ಬೇಕು ಅದಕ್ಕೆ ಶಿಸ್ತು ಬೇಕು. ಈಗ ಇವರಿಬ್ಬರನ್ನು ನಾವು ತೆಗೆದುಕೊಂಡು ಹೋಗೋದು ಅಂತಂದರೆ ಇಲ್ಲಿ ಮಂಗಳನ ಕಾರಕತ್ವವನ್ನು ಸ್ವಲ್ಪ ಆ್ಯಡ್ ಮಾಡ್ತಕ್ಕಂಥದ್ದು. ಏನು? ಹೀಗಿದ್ದಾಗ ನೆಲದ ಮೇಲೆ ಮಲಗ್ತಕ್ಕಂಥದ್ದು, ಅಂದರೆ ಕಾಟ್ ಮೇಲೆ ಒಳ್ಳೆ ಬೆಡ್ ಹಾಕ್ಕೊಂಡು ಆ ರೀತಿ ಮಲಗ್ತಕ್ಕಂಥದ್ದಲ್ಲ, ಅಂದರೆ ನೆಲದ ಮೇಲೆ ನಾವು ಸಿಂಪಲ್ಲಾಗಿ ಮಲಗ್ತಕ್ಕಂಥದ್ದು ಅಥವಾ ಊಟವನ್ನು ನೆಲದ ಮೇಲೆ ಮಾಡ್ತಕ್ಕಂಥದ್ದು. ಹಾಗೆಯೇ ಭೂಮಿ ಇದು ಮಂಗಳನ ಕಾರಕ ಆಯಿತು. ಅದೇ ರೀತಿ ಶನಿಯ ಜೊತೆಗೆ ಮಂಗಳನನ್ನು ತೆಗೆದುಕೊಂಡು ಹೋಗುವಾಗ ಸ್ವಲ್ಪ ವರ್ಕೌಟ್ ಮಾಡ್ತಕ್ಕಂಥದ್ದು ಅಥವಾ ವಾಕಿಂಗ್ ಮಾಡೋದು ಅಥವಾ ಜಿಮ್ಗೆ ಹೋಗ್ತಕ್ಕಂಥದ್ದು, ಸ್ವಲ್ಪ ಶಾರೀರಿಕ ಕಸರತ್ತುಗಳನ್ನು ವ್ಯಾಯಾಮಗಳನ್ನು ಮಾಡ್ತಕ್ಕಂಥದ್ದು ಇದು ಸಹ ಬೇಕಾಗತ್ತೆ. ಹೀಗಿದ್ದಾಗ ಮಾತ್ರ ಅವರ ಉದ್ಯೋಗದಲ್ಲಿ ಒಂದು ರೀತಿ ಬ್ಯಾಲೆನ್ಸ್ ಅನ್ನೋದು ಇರುತ್ತೆ. ಇಲ್ಲ ಅಂತಂದರೆ ಮಂಗಳನ ಕಾರಕತ್ವವನ್ನು ಬಿಟ್ಬಿಟ್ಟು ಹಾಗೆಯೇ ನಾನು ಕೇವಲ ಶನಿ ಅಂದರೆ ಪ್ರೊಫೆಷನ್ ಅಷ್ಟೇ ನೋಡ್ಕೊಂಡು ಹಾಗೆ ಹೋಗ್ತಾ ಇರ್ತೀನಿ ಅಂತಂದರೆ ಅಲ್ಲಿ ನಾನಾ ಸಮಸ್ಯೆಗಳು ಖಂಡಿತ ಉದ್ಭವ ಆಗುತ್ತೆ. ಅದಕ್ಕೆ ಈ ರೀತಿ ನಾವು ಮಂಗಳ ಶನಿಯನ್ನು ತೆಗೆದುಕೊಂಡು ಹೋಗ್ತಕ್ಕಂಥದ್ದು. ಒಂದು ವೇಳೆ ಸ್ತ್ರೀಯರ ಜಾತಕದಲ್ಲಿ ಅಂದರೆ ಇನ್ನೂ ವಿವಾಹ ಆಗದೇ ಇರತಕ್ಕಂತಹ ಹುಡುಗಿಯ ಜಾತಕದಲ್ಲಿ ಮಂಗಳ ಶನಿ ಯುತಿ ಇದ್ದರೆ ವಿವಾಹ ಆದಮೇಲೆ ಪತಿಯ ಒಂದು ಪ್ರೊಫೆಷನ್ ಅಥವಾ ಅವರ ಒಂದು ಕರಿಯರಲ್ಲಿ ಏನಾಗುತ್ತೆ ಅಂದರೆ ಬಹಳಷ್ಟು ಚೇಂಜಸ್ ಆಗುತ್ತೆ. ಅದು ಒಳ್ಳೆಯದ ಕೆಟ್ಟದ್ದು ಅನ್ನುವಂಥದ್ದು ಆ ಎರಡು ಗ್ರಹ ಜೊತೆಗೆ ಅಂದರೆ ಮಂಗಳ ಶನಿಯ ಜೊತೆಗೆ ಇನ್ಯಾವ ಗ್ರಹ ಇದೆ ಅನ್ನೋದ್ರ ಮೇಲೆ ಅವಲಂಬಿತ ಆಗುತ್ತೆ, ಅಥವಾ ಇನ್ಯಾವ ಗ್ರಹದ ದೃಷ್ಟಿ ಅಥವಾ ಸಂಬಂಧ ಇದೆ ಅನ್ನೋದ್ರ ಮೇಲೆ ಹೋಗುತ್ತೆ. ಒಂದು ವೇಳೆ ಗುರುವಿನ ಸಂಬಂಧ ಇದ್ದರೆ ಉದ್ಯೋಗ ತುಂಬ ಬೆಳೆಯುತ್ತೆ ಅಥವಾ ಅವರ ಒಂದು ಕರಿಯರ್ ತುಂಬ ಬೆಳೆಯುತ್ತೆ. ಅಥವಾ ಅಲ್ಲಿ ಚಂದ್ರ ಇದ್ದರೆ ಭಾಳಷ್ಟು ಟ್ರಾವೆಲಿಂಗ್ ಆಗುತ್ತೆ, ಅಂದರೆ ಮಂಗಳ ಶನಿಯ ಜೊತೆಗೆ. ಈ ರೀತಿ ನಾವು ಎಲ್ಲ ಗ್ರಹಗಳನ್ನು ಒಂದೊಂದಾಗಿ ಬೇಕಾದರೆ ಸೇರಿಸ್ಕೊಂಡು ನೋಡ್ಬೋದು. ಈ ರೀತಿ ಅದರ ಒಂದು ಪರಿಣಾಮವನ್ನು ನಾವು ಯಾವ ಗ್ರಹ ಇದೆ ಅನ್ನೋದ್ರ ಮೇಲೆ ನೋಡ್ಬೋದಾಗಿದೆ. ಈ ರೀತಿ ಮಂಗಳ ಒಂದು ಶನಿಯ ಯುತಿ ಇದ್ದಾಗ ಒಂದು ವೇಳೆ ಶನಿಯ ಟ್ರಾನ್ಸಿಟ್ ಅಥವಾ ಗೋಚಾರ ನಡೆದರೆ ಅಲ್ಲಿ ವಿಶೇಷವಾಗಿ ಅವರು ಏನಾದರೂ ಒಂದು ರೀತಿ ವಾಸ್ತು ಭೂಮಿಗೆ ಸಂಬಂಧಪಟ್ಟದ್ದು ಅಂದರೆ ಮಂಗಳನ ಕಾರಕತ್ವವನ್ನು ಅಲ್ಲಿ ತೆಗೆದುಕೊಂಡು ಪ್ರೊಫೆಷನಲ್ಲಿ ಹೋಗ್ತಕ್ಕಂಥದ್ದು, ಆ ರೀತಿ ಏನಾದರೂ ಇದ್ದರೆ ಒಳ್ಳೆಯ ರೀತಿಯಾದಂಥ ಅಲ್ಲಿ ಫಲಗಳನ್ನು ಕಾಣ್ಬೋದು. ಈ ರೀತಿ ನಾವು ಮಂಗಳ ಶನಿ ಯುತಿ ಇದ್ದಾಗ ಅವರ ಕಾರಕತ್ವವನ್ನು ಅರ್ಥ ಮಾಡಿಕೊಂಡು ಅವರವರ ಉದ್ಯೋಗ ಅಥವಾ ಪ್ರೊಫೆಷನ್ ಕರಿಯರಲ್ಲಿ ಅವರು ಒಂದು ಮಂಗಳನ ಕಾರಕತ್ವವನ್ನು ತೆಗೆದುಕೊಂಡು ಹೋಗುವಂಥದ್ದು ತುಂಬ ಅಗತ್ಯ. ಈ ರೀತಿ ನಾವು ಮಂಗಳ ಶನಿ ಯುತಿಯನ್ನು ಅರ್ಥ ಮಾಡ್ಕೊಂಡು ನಡೆದಲ್ಲಿ ಅದು ನಮಗೆ ಯೋಗವಾಗಿ ಪರಿಣಮಿಸುತ್ತೆ, ಇಲ್ಲ ಅಂತಂದರೆ ಅದು ಕಷ್ಟದಾಯಕವಾಗಿ ಇರುತ್ತೆ. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿವರೆಗೆ ಶುಭಮಸ್ತು. ಧನ್ಯವಾದಗಳು.